ಮಹಾರಾಷ್ಟ್ರದಲ್ಲಿ ನಾಂದೇಡದಲ್ಲಿ ಇರ್ತಕ್ಕಂಥ ವೀರಶೈವ ಸಮಾಜ ಅತಿ ಅಲ್ಪ ಸಮಾಜ ಇದ್ರೂ ಸಹ ಇಲ್ಲಿ ಸುಮಾರು ಐದು ಎಕರೆಗೂ ಮಿಕ್ಕಿ ಜಾಗವನ್ನು ಪರ್ಚೇಸ್ ಮಾಡಿ, ಅಂದ್ರೆ ಕೇದಾರದ ಒಂದು ಶಾಖಾ ಮಠವನ್ನು ಇಲ್ಲಿ ಮಾಡಿ ಇಷ್ಟು ಅದ್ಭುತವಾಗಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಕೇವಲ ಇಲ್ಲಿ ಒಂದು ವೀರಶೈವ ಸಮಾಜ ಅಷ್ಟೇ ಇಲ್ಲ, ಸಮಸ್ತ ಮನುಕುಲ ಈ ಯಜ್ಞಯಾಗಾದಿಗಳಿಗೆ ಸಮಸ್ತ ಮನುಕುಲ ಸಹಕಾರವನ್ನು ಕೊಟ್ಟಿದೆ. ಅದಕ್ಕೆ ಸಾಕ್ಷ್ಯೋಪಾಧಿ ಏನಪ್ಪ ಅಂತ ಹೇಳಿದ್ರೆ, ಜೈನ ಸಮಾಜದವರೆಲ್ಲರೂ ಸಹಿತ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಈ ಯಜ್ಞಯಾಗಾದಿಗಳನ್ನ ನೇತೃತ್ವವನ್ನು ವಹಿಸಿಕೊಂಡು, ಜವಾಬ್ದಾರಿಯನ್ನು ವಹಿಸಿಕೊಂಡು ಪೂರ್ಣ ಮಾಡ್ತಾ ಇದಾರಲ್ಲ, ಅದೇ ಸಾಕ್ಷಿ. ಹಾಗೆ ಸ್ವಚ್ಛತೆಯಾದ ಊಟದ ವ್ಯವಸ್ಥೆ, ಸುಮಾರು ಲಕ್ಷಾಂತರ ಜನ ಕೂರ್ತಕ್ಕಂಥ ಒಂದು ಆಸನದ ವ್ಯವಸ್ಥೆ, ಪೆಂಡಲ್ ವ್ಯವಸ್ಥೆ ಇರ್ಬೋದು, ದಾಸೋಹ ವ್ಯವಸ್ಥೆ ಇರ್ಬೋದು. ಜೊತೆಯಲ್ಲಿ ಯಜ್ಞಯಾಗಾದಿಗಳಲ್ಲಿ ಪ್ರತಿ ಸಾರಿ ಬೆಳಿಗ್ಗೆ ಸುಮಾರು ನೂರ ಎಂಟು ಹೋಮಕುಂಡಗಳಲ್ಲಿ, ಮತ್ತೆ ಸಂಜೆ ಬೆಳಿಗ್ಗೆ ರುದ್ರ ಹೋಮ, ಸಂಜೆ ಹಾಗೇನೆ ಚಂಡಿಕಾ ಹೋಮ, ಈ ಎಲ್ಲ ಯಜ್ಞಯಾಗಾದಿಗಳನ್ನು ಮಾಡ್ತಾ ಇರೋ ಉದ್ದೇಶ ರೋಧ ಇತಿ ಇತಿ ರುದ್ರಾಹ, ಈ ನಾಡಿಗೆ ಇರ್ತಕ್ಕಂಥ ಎಲ್ಲ ರೋಗಗಳ ನಿವಾರಣೆಯಾಗಿ ಎಲ್ಲರಿಗೂ ಆಯುಷ್ಯ ಆರೋಗ್ಯಾದಿಗಳು ವೃದ್ಧಿಸಲಿ ಅಂತೇಳಿ ಒಂದು ಕಡೆ ರುದ್ರಯಾಗವನ್ನು ಮಾಡಿದ್ರೆ, ಹಾಗೆ ಚಂಡಿಕಾ ಹೋಮವನ್ನ ಇರ್ತಕ್ಕಂಥ ಎಲ್ಲ ದುರ್ಭಿಕ್ಷೆಗಳು ನಾಶವಾಗಿ ಎಲ್ಲ ಸಮಸ್ತ ಜನತೆಗೆ, ಇಲ್ಲಿ ಒಂದು ಕುಲಕ್ಕಲ್ಲ ಒಂದು ಜನಕ್ಕಲ್ಲ, ಸಮಸ್ತ ಜನತೆಯ ಶ್ರೇಯೋಭಿವೃದ್ಧಿಗಾಗಿ ಜಗದ್ಗುರು ಮಹಾಸನ್ನಿಧಿಯವರಿಂದ ಲೋಕ ಕಲ್ಯಾಣಾರ್ಥ ಯಜ್ಞಯಾಗಾದಿಗಳನ್ನು ನಂಬಿಕೊಂಡಿರೋದು. ನಮಗೂ ಸಹಿತ ಕರ್ನಾಟಕದಿಂದ ಇಲ್ಲಿ ಬಂದು ನೋಡಿದಾಗ ಸಾಕ್ಷಾತ್ ಕೈಲಾಸವನ್ನ ನಾವು ನೋಡಿದಂತೆ. ಅಂದ್ರೆ ಇವತ್ತು ಕೇದಾರನಾಥದಲ್ಲಿ, ಕೇದಾರದಲ್ಲಿ ಎಷ್ಟು ವೈಭವವಾಗಿ ದೇವಾಲಯ ಇದೆ, ಆ ದೇವಾಲಯವನ್ನು ಇಲ್ಲೇ ಒಂದು ಪ್ರಾಕ್ಟಿಕಲ್ ಅಲ್ಲಿ ಒಂದು ಮಾಡಿ ತೋರಿಸ್ತಾ ಇದ್ದಾರೆ. ಎಲ್ಲರೂ ಕೇದಾರಕ್ಕೆ ಹೋಗ್ಲಿಕ್ಕಾಗಲ್ಲ, ಕೇದಾರನಾಥ ನೋಡ್ಲಿಕ್ಕಾಗ್ಲಿಲ್ಲ. ಆದ್ರೆ ಇವತ್ತು ಅಪ್ರತ್ಯಕ್ಷವಾಗಿ ನಾಂದೇಡದಲ್ಲಿ ಕೇದಾರನಾಥನನ್ನು ತೋರಿಸಿದ್ದಾರೆ. ಲಕ್ಷಾಂತರ ಜನ ದರ್ಶನ ಪಡೆದು ಅವರ ಆಶೀರ್ವಾದದಿಂದ ಪುನೀತರಾಗ್ತಾ ಇದ್ದಾರೆ. ನಾವು ಸಹಿತ ಅದರಲ್ಲಿ ಭಾಗಿಯಾಗಿ ಮಿಂದಿದೀವಿ ಅನ್ನೋದ್ರಲ್ಲಿ ಯಾವ ಅನುಮಾನವಿಲ್ಲ ಅಂತೇಳಿ ಹೇಳಲಿಕ್ಕೆ ನಾನಾದ್ರೂ ಸಹಿತ ಇಷ್ಟಪಡ್ತೇನೆ. ಕೇದಾರ ಜಗದ್ಗುರು ಮಹಾಸನ್ನಿಧಿಯವರು ಇವತ್ತು ಹಿಮಾಚಲದಲ್ಲಿ ಹೋಗಿ ಕೇದಾರವನ್ನು ನಾವು ನೋಡ್ಲಿಕ್ಕೆ ಆಗಲ್ಲ, ಹಾಗೇನೆ ಇವತ್ತು ನಾಂದೇಡಲ್ಲಿ ಬಂದು ಆ ಕೇದಾರವನ್ನೇ ಸಾಕ್ಷಾತ್ ಕೇದಾರವನ್ನೇ ಇಲ್ಲಿ ತಂದಂತಾಗಿದೆ. ಕೈಲಾಸ ಪರ್ವತ ಅಂತೇಳಿ ನಾವು ಹಿಮಾಲಯವನ್ನ ಕರಿತೀವಿ, ಆದ್ರೆ ಆ ಕೈಲಾಸ ನೋಡ್ಬೇಕು ಅಂತ ಹೇಳಿದ್ರೆ ಇವತ್ತು ನಾಂದೇಡದಲ್ಲಿ ಇರ್ತಕ್ಕಂಥ ಈ ಯಜ್ಞಯಾಗಾದಿಗಳು ಅದಕ್ಕೆ ಸಾಕ್ಷಿ ಉಪಾಧಿಯಲ್ಲಿದೆ. ಅದು ಅಷ್ಟೇ ಇಲ್ಲದೆ ಇವತ್ತೇನಪ್ಪಾ ಅಂತ ಹೇಳಿದ್ರೆ, ಇತಿಹಾಸದ ಪುಟವನ್ನು ತಿರುಚಿ ನೋಡಿದ್ರೆ ಹಿಂದೆಂದೂ ಸಹಿತ ಇಂಥ ಯಜ್ಞಯಾಗಾದಿಗಳು ನಡೆದಿಲ್ಲ. ಬಹಳಷ್ಟು ಕಡೆ ಮಾಡಿದ್ರು ಸಹ ಇಷ್ಟು ವ್ಯವಸ್ಥಿತವಾಗಿ, ಸುಸಜ್ಜಿತವಾಗಿ, ತುಂಬಾ ವ್ಯವಸ್ಥಿತವಾಗಿ ನಡೆಸ್ಕೊಡ್ತಾ ನಡೆಸಿದ್ದಾರೆ. ಲೋಕ ಕಲ್ಯಾಣಾರ್ಥವಾಗಿ ಮಾಡ್ತಾ ಇರ್ತಕ್ಕಂಥ ಯಜ್ಞ ಸಮಸ್ತ ನಾಡಿನ ಸಮಸ್ತ ಜನತೆಗೆ ಆಯುಷ್ಯ, ಆರೋಗ್ಯ, ವಿದ್ಯಾ, ಬುದ್ಧಿ ಸಕಲ ಸಂಪದಗಳನ್ನು ಅನುಗ್ರಹಿಸಲಿ. ಇವತ್ತು ಜಗದ್ಗುರು ಮಹಾಸನ್ನಿಧಿಯವರ ಎಪ್ಪತ್ತನೇ ವರ್ಷದ ಜನ್ಮ ವರ್ಧಂತಿ ಮಹೋತ್ಸವ ಏನು ಆಚರಣೆ ಮಾಡ್ತಾ ಇದೀವಿ, ಅದು ಶತಮಾನೋತ್ಸವನ ಆಚರಣೆ ಮಾಡತಕ್ಕಂಥ ಶಕ್ತಿಯನ್ನು ಸಹಿತ ಈ ಯಜ್ಞಯಾಗಗಳಿಗೆ ಆಯುಷ್ಯ ರೂಪದಲ್ಲಿ ಅನುಗ್ರಹಿಸಲಿ ಅಂತೇಳಿ ಸಾಕ್ಷಾತ್ ಪರಮಾತ್ಮನಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ.
ಈ ಏನು ಕೇದಾರನಾಥ ಅಂದ್ರೆ ಈ ಉತ್ತರಾಖಂಡ್ ಕೇದಾರನಾಥದಲ್ಲಿ ಇವತ್ತು ಏನ್ ದಶಮುಖ ಆಶ್ರಮ ಮಹಾರಾಷ್ಟ್ರದ ನಾಂದೇಡ್ನಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮ ಬಹುದೊಡ್ಡದಾಗಿರ್ತಕ್ಕಂಥ ಕಾರ್ಯಕ್ರಮ. ಜನಸಾಮಾನ್ಯರು ಮಾಡದೇ ಇರುವಂತ ಏನ್ ಈ ಪೂಜಾ ಹೋಮ ಹವನಗಳನ್ನ ಇವತ್ತು ರಜತ ಮಹೋತ್ಸವದ ನೆನಪಿನಲ್ಲಿ ಭೀಮಾಶಂಕರಲಿಂಗ ಜಗದ್ಗುರು ಮಾಡ್ತಕ್ಕಂಥ ಈ ಕೇದಾರನಾಥನ ನೆನಪಿನಲ್ಲಿಯೇ ಏನು ಈ ಹೋಮ ಹವನವನ್ನು ನೋಡಿದ್ರೆ ಸಾಕ್ಷಾತ್ ಶಿವನೇ ಇಲ್ಲಿ ಕೇದಾರನಾಥನೇ ನೆಲೆಗೊಂಡದನಿಲ್ಲಿ ಅಂತ ಅನ್ನೋದಕ್ಕೆ ಮಹಾರಾಷ್ಟ್ರದ ನಾಂದೇಡ್ ನಗರದ ಭಕ್ತರು ಇವತ್ತು ಪುಣ್ಯಶಾಲಿಗಳು. ಇವತ್ತು ಇಂಥ ಕಾರ್ಯಕ್ರಮವನ್ನು ಮಾಡಕ್ ಜನಸಾಮಾನ್ಯರಿಗೆ ಆಗದೇ ಇರುವಂತದನ್ನ ಇವತ್ತು ಮಾಡಿದ್ದಾರೆ ಅಂತಂದ್ರೆ ಇವತ್ತು ಫೇಸ್ಬುಕ್ನಾಗೆ ಅಲ್ಲಿ ನೋಡಿಬಿಟ್ರೆ ಲಕ್ಷಾಂತರ ಜನರು ಲೈವ್ ಮಾಡಿ ಇವತ್ತು ಇದ್ರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಸಂತೋಷ ಪಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ ಕೇದಾರನಾಥ ಶಿವ ಮೋದಮಯ ಭೀಮಾಶಂಕರ ಲಿಂಗ ಮಧ್ಯದೊಳ ಉದ್ದಾಮ ಪ್ರೋದ್ಭೂತ ಪರಶಿವನು ಕೇದಾರೇಶ. ಹಂಗೆ ಘಂಟಾಕರ್ಣರು ಎಂಟೆದೆ ಶೂರರು ಹರಿಷಡ್ ವರ್ಗವ ಗೆಲ್ಲಿದವರು ವೈರಾಗ್ಯೇಶ್ವರ ವೀರ ತಪೋನಿಧಿ ಪರಮ ಹಿಮಗಿರಿ ಏರಿದವರು ಅಂತ ಹಿಮಗಿರಿ ಏರಿರ್ತಕ್ಕಂಥ ಮುನ್ನೂರ ಇಪ್ಪತ್ತ್ ಮೂರನೇ ಜಗದ್ಗುರು ಯಾರಾದ್ರೂ ಇದ್ದರೆ ಭೀಮಾಶಂಕರಲಿಂಗ ಜಗದ್ಗುರುಗಳಿಂದಲೇ ಇವತ್ತು ಲೋಕ ಕಲ್ಯಾಣಾರ್ಥ ಇವತ್ತು ದಕ್ಷಿಣ ಭಾರತ ಇರ್ಬೋದು, ಉತ್ತರ ಭಾರತ ಇರ್ಬೋದು, ಕೇದಾರನಾಥನ ಒಂದು ಮಹಿಮೆಯಿಂದ ಇವತ್ತು ವೀರಶೈವ ಲಿಂಗಾಯತ ಧರ್ಮ ಇವತ್ತು ಬೆಳಗ್ತಾ ಇದೆ ಜನರ ಮನಸ್ಸಿನಲ್ಲಿ ಅಂತ ಹೇಳಕ್ಕೆ ಹೆಮ್ಮೆಯಿಂದ ಹೇಳ್ಕೊಂಡು ಇವತ್ತು ಕರ್ನಾಟಕದ ಚನ್ನಗಿರಿ ಹಿರೇಮಠದಿಂದ ಬಂದು ದಶಮುಖಾಶ್ರಮದಲ್ಲಿ ಇವತ್ತು ನಾವು ಹೆಮ್ಮೆಯಿಂದ ಸಂತೋಷ ಪಡ್ತಾ ಇದ್ದೇವೆ ಇವತ್ತೆಲ್ಲ.